Sky blue, what it represents? Intelligence, sharpness, knowledge, analysis. ಹಚ್ಚಿ ತೋರಿಸ್ಬಿಡ್ತೀನಿ. ಇಲ್ಲಿ ಯಾಂಗ್ ಬ್ರೈನ್ ಮೇಲೆ ಒಂದು ಸ್ಕೈ ಬ್ಲೂ, ಈ ತುದಿ ಮೇಲೆ ಒಂದು ಸ್ಕೈ ಬ್ಲೂ. ಏನಾಗುತ್ತೆ ಸ್ಕೈ ಬ್ಲೂ ಇಟ್ರೆ? ಸ್ಕೈ ಬ್ಲೂ ಅಗ್ನಿಯ ಸಂಕೇತ. ಯಾವ ರಿಫ್ಲೆಕ್ಸ್ ಮೇಲೆ ಹಾಕಿದ್ದೀರಾ? ಬ್ರೈನ್ ರಿಫ್ಲೆಕ್ಸ್ ಮೇಲೆ ಹಾಕಿದ್ದೀರಾ. ಇಲ್ಲಿ ಸ್ಕೈ ಬ್ಲೂ ಹಾಕಿದ್ರೆ ಏನಾಯ್ತು? ಅಲ್ಲಿ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ. ಬ್ರೈನಿಗೆ blood and energy chi circulation increase ಆಗುತ್ತೆ. ಯಾವಾಗ ಚಿ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಮೈಂಡ್ ಶಾರ್ಪ್ ಆಗುತ್ತೆ. ಸೊ ಬ್ರೈನ್ ರಿಫ್ಲೆಕ್ಸ್ ಮತ್ತೆ ಯಾಂಗ್ ಬ್ರೈನ್. ಯಾಂಗ್ ಬ್ರೈನಿಗೆ ಯಾಕೆ ಅಂತಂದ್ರೆ it's a yang energy is required for the brain. Dull ಆಗಿರುತ್ತೆ, ಇನ್ ಎನರ್ಜಿ ಇರ್ತೈತೆ, ಅದಕ್ಕೆ ಯಾಂಗ್ ಕೊಡ್ಬೇಕು ನೀವು brain. And yang yang brain is quick results. ಮಕ್ಕಳಿಗೊಂದು ಹಾಕ್ಬೇಕಾ ಸರ್? ನೀವು ಹಾಕೊಳ್ಳಿ. ತುಂಬಾ ಜನ ಹೇಳ್ತೀರಲ್ವಾ, ಮೊದ್ಲಷ್ಟು ಶಾರ್ಪ್ ಇಲ್ಲ ಸರ್. ತುಂಬಾ ಜನ ಹೆಂಡ್ತಿಯರ್ ಕಂಪ್ಲೇಂಟ್ ಮಾಡ್ತಾರೆ, ನನ್ನ ಯಜಮಾನ್ರು ಡಲ್ ಆಗ್ಬಿಟ್ಟಿದ್ದಾರೆ ಸರ್, ಮರ್ತ್ ಮೊದ್ಲಷ್ಟು ಶಾರ್ಪ್ ಇಲ್ಲ ಅಂತಾರೆ. ಟ್ರೈ ಮಾಡಿದ್ದು. ಹೆಂಡ್ತಿಗೆ ಹೆಂಡ್ತಿಯರಿಗೆ ಬೇಕಾಗಲ್ಲ, ಯಾವ ಯಾವಾಗ್ಲೂ ಶಾರ್ಪ್ ಇರ್ತಾರೆ ಅವರು. ಗಂಡಂದ್ರೆ ಟ್ರೈ ಮಾಡ್ಬೋದು. ಸ್ಕೈ ಬ್ಲೂ ಮಾಡಿ, ಏನ್ ಚೇಂಜಸ್ ಆಗುತ್ತೆ ಒಂದು ವಾರ ಆದ್ಮೇಲೆ ನಿಮ್ಮ ಅನುಭವನ ಹಂಚ್ಕೊಳ್ಳಿ. No doubt it increases your analytical and logical skills.